ಇತಿಹಾಸದಲ್ಲಿ ಯಾವುದೇ ಪಿಕ್ಚರ್ ರೀ ರಿಲೀಸ್ ಆಗಿ ನಾಲ್ಕೂವರೆಗೆ ಫ್ಯಾನ್ ಶೋ ತಗೊಂಡೇ ಇಲ್ಲ. ಇದೇ ಫಸ್ಟ್ ಫಿಲಮ್ಮು.
ಇದು ಎಲ್ಲ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ಇವತ್ತು ದೊಡ್ಡ ಕೊಡುಗೆ ಇದು.
Re-Release movieನ ಈ ಥರ ಹೌಸ್ಫುಲ್ ಮಾಡೋಕೆ ತಾಕತ್ತಿರೋದು ಬರೀ ದೊಡ್ಡ ಮನೆ ಅಭಿಮಾನಿಗಳಿಗೆ ಮಾತ್ರ ಅಂತ. ಅಣ್ಣ, ಸೆಲೆಬ್ರೇಷನ್ ಎಲ್ಲ ತುಂಬ ಜೋರಾಗಿದೆ ಅಣ್ಣ. Re-Release movieನ ಈ ಥರ ಹೌಸ್ಫುಲ್ ಮಾಡೋಕೆ ತಾಕತ್ತಿರೋದು ಬರೀ ದೊಡ್ಡ ಮನೆ ಅಭಿಮಾನಿಗಳಿಗೆ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ತುಂಬ ಖುಷಿ ಆಗ್ತಿದೆ. ನಾವೆಲ್ಲ ಜಾಕಿ ರಿಲೀಸ್ ಟೈಮಲ್ಲಿ ಸ್ಕೂಲ್ಗೆ ಹೋಗುವಂಥ ಹುಡುಗರು, ಯಾಕೆ ನೀ ಸುಳ್ಳು ಹೇಳಬೇಕು, ನಿಜಾನೇ. ಬಟ್ ಇವತ್ತು ಜಾಕಿ ಈ ಥರ ಬಿಗ್ ಸ್ಕ್ರೀನಲ್ಲಿ ಬಾಸ್ನ ನೋಡ್ತಿದ್ದೀವಿ. ಇಷ್ಟು ದಿನ ಬೇರೆ ಹೀರೋಗಳ ಮೂವಿ ರಿಲೀಸ್ ಆದಾಗ ಅವರು ಫೋಟೋಸ್ನ ನೋಡ್ತಿದ್ವಿ, ಅಷ್ಟೋ ಇಷ್ಟೋ ಅಂತ. ಆದರೆ ಇವತ್ತು ಮೂರು ಗಂಟೆಗಳ ಕಾಲ ಬೆಳ್ಳಿ ಪರದೆಯಲ್ಲಿ ಅವ್ರನ್ನ ಕಣ್ತುಂಬಿಸ್ಕೊಳ್ಳೋವಂಥ ಅವಕಾಶ ನಮಗೆ ಬಂದಿದೆ. ದೊಡ್ಡ ಮನೆಯವ್ರ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇನೆ, ವರ್ಷ ವರ್ಷ ಅಪ್ಪು ಬಾಸ್ ಮೂವಿ ಈ ಥರ ಅವ್ರ ಬರ್ತಡೇ ಮುಂಚಿತವಾಗಿ ಬಿಡುಗಡೆ ಮಾಡಿದ್ರೆ ನಾವು ತುಂಬ ಸಂತೃಪ್ತರಾಗ್ತೀವಿ ಅಭಿಮಾನಿಗಳೆಲ್ಲ. ನಮ್ಗೆ ಅವರಿಲ್ಲ ಅನ್ನೋ ಕೊರಗು ಕಮ್ಮಿ ಆಗುತ್ತೆ.
ತುಂಬ ಖುಷಿ ಆಗ್ತಿದೆ ಸರ್. ಅವ್ರು ತೀರೋಗಾಲೆ ಇಷ್ಟು ದಿನ ಆದ್ರೂ ಇಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ.
ನಮ್ಮನೆ ದೇವರು ಅವರೇ, ನಮ್ಮನೆ ದೇವರು ಅಪ್ಪು ಬಾಸ್.
ನಾಲ್ಕೂವರೆ ಶೋಗೆ ಮೂರು ಗಂಟೆಗೆ ಎದ್ದು ನಾಲ್ಕೂವರೆ ಶೋಗೆ ಫಿಲಮ್ ಇದ್ವಿ. ಅಪ್ಪು ಬಾಸ್ ಭಯಂಕರ ಫ್ಯಾನ್ಸು. Thank you.
ಏನು ಗೊತ್ತಾ, ಇವತ್ತು ನಮಗೆ ಹಬ್ಬ ಆಯ್ತಾ, ಇನ್ನು ಮೂರು ದಿನ ಹಬ್ಬ ಆಯ್ತಾ. ಯಾವನೇ ಏನೇ ಮಾಡಲಿ, ಆದರೆ ಒಂದು ಇತಿಹಾಸ, ದೊಡ್ಡ ಮನೆ ಒಂದು ಇತಿಹಾಸ.
ಅಣ್ಣ, ಭಾಳ ಖುಷಿ ಆಯಿತು. ಏನಂದರೆ ನಾಲ್ಕೂವರೆ ಶೋಗೆ ಬಂದ್ವಿ. ಅಂದರೆ ಇವತ್ತು ಏನಂತಂದ್ರೆ ಇನ್ನೂ ಎರಡು ದಿವಸದ ಮುಂಚಿತವಾಗಲೇ ಅಪ್ಪು ಬಾಸದ ಬರ್ತಡೇ ಐತೆ. ಇವತ್ತು ಜಾಕಿ ರಿಲೀಸ್ ಆಯಿತು. ಜಾಕಿ ರಿಲೀಸ್ ಆಗಿರೋದ್ರಿಂದ ಭಾರಿ ಖುಷಿ ಆಯಿತು. ಹದಿನಾಲ್ಕು ವರ್ಷ ಆಗಿತ್ತು ಜಾಕಿ ನಾವು ಹಿಂದೆ ನೋಡಿ. ಆ ಟೈಮಲ್ಲಿ ಇನ್ನು ಮೆಟ್ರೋ ಕಾಮಗಾರಿ ನಡೀತಿತ್ತಣ್ಣ, ಮೆಟ್ರೋ ಕಾಮಗಾರಿ ನಡೀತಿತ್ತು. ಇವತ್ತು ಮೆಟ್ರೋನೇ ಕಂಪ್ಲೀಟ್ ಆದ್ರೂ ಅಪ್ಪು ಬಾಸ್ ಕ್ರೇಜು ಕಮ್ಮಿ ಆಗಿಲ್ಲ. ಭಾರಿ ಖುಷಿ ಆಯ್ತು ಅಂದರೆ ಖುಷಿ ಆಯಿತು. ಆದರೆ ಎಲ್ಲರಿಗೂ ಒಂದು ಮನವಿ ಸಲ್ಲಿಸ್ತೀನಿ, ಪ್ರತಿ ವರ್ಷ ಪ್ರತಿ ವರ್ಷ ಒಂದೊಂದು ಮೂವಿ ನಮಗೋಸ್ಕರ ಬಿಡುಗಡೆ ಮಾಡಿಸ್ಕೊಟ್ಬಿಡಿ, ಪ್ರತಿ ವರ್ಷ ಮಾಡಿಸ್ಕೊಡಿ. ಇದೇ ರೀತಿ ನಾವು ಎಂಜಾಯ್ ಮಾಡ್ತಾ ಹೋಗ್ತಾ ಇರ್ತೀವಿ. ಜೈ ರಾಜವಂಶ.
ಸರ್, ಸೂಪರ್ ಆಗಿದೆ. ಅದು ನಾವು ಇದು ಹತ್ತು ವರ್ಷ ಆದ್ಮೇಲೆ ಮತ್ತೆ ರೀ ರಿಲೀಸ್ ಆಗ್ತಾ ಇರೋದು. ಅದು ಲಾಸ್ಟ್ ಸೀನಲ್ಲಿ ನಮ್ಮ ಅಪ್ಪು ಬಾಸ್ ಬರ್ತಾರಲ್ಲ, ಅದು ಮತ್ತೆ ಹಂಗೆ ನಾವು ಇನ್ನೊಂದ್ಸತಿ ಬಂದ್ಬಿಟ್ಟ ಅಂದ್ರೆ ಸಾವಿರ ನಮ್ಮಂಥ ಸಾವಿರ ಅಭಿಮಾನಿಗಳಿಗೆ.
ಅಪ್ಪು ಹೃದಯ ಇಷ್ಟು ಜನ ಅಭಿಮಾನಿಗಳಲ್ಲೂ ಇದೆ. ಆ ದೇವ್ರ ಕೈಯಲ್ಲಿ ಇಷ್ಟು ಹೃದಯಗಳನ್ನ ತಗೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಆ ದೇವ್ರಿಗೆ ಚಾಲೆಂಜ್ ಅಪ್ಪು ಅಭಿಮಾನಿಯಿಂದ.
ಇವತ್ತು ಬಂಗಾರದ ಮನುಷ್ಯ ರೀ ರಿಲೀಸ್ ಆಗಿ ಹಂಡ್ರೆಡ್ ಡೇಸ್ ಆಯಿತು. ಅದು ಎರಡೂವರೆ ವರ್ಷಗಳ ಕಾಲ ರಿಲೀಸ್ ಆದಾಗ ಓಡಿತ್ತು. ಅದು ರೀ ರಿಲೀಸ್ ಆದಾಗ ಕೂಡ ಹಂಡ್ರೆಡ್ ಡೇಸ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಶಿವಣ್ಣ ಅವ್ರದ್ದು ಓಮು ಆರುನೂರ ಅರವತ್ತೈದು ಬಾರಿ ರಿಲೀಸ್ ಆಗಿರೋ ವಿಶ್ವದ ಏಕೈಕ ಪಿಕ್ಚರ್ ಅದು. ಲಿಮ್ಕಾ ರೆಕಾರ್ಡ್ಸಲ್ಲೂ ಇದೆ ಅದು. ಆರುನೂರ ಐವತ್ತು ಆರುನೂರ ಅರವತ್ತೈದು ಬಾರಿ ಯಾವ ಫಿಲಮು ರಿಲೀಸ್ ಆಗಿಲ್ಲ, ರೀ ರಿಲೀಸ್ ಆಗಿಲ್ಲ. ಅದಾದಮೇಲೆ ಹದಿನಾಲ್ಕು ವರ್ಷ ಆದಮೇಲೆ ಜಾಕಿ ರೀ ರಿಲೀಸ್ ಆಗಿ ಬೆಳಗಿನ ಜಾವ ನಾಲ್ಕೂವರೆಗೆ ಫ್ಯಾನ್ ಶೋ, ಏಳುವರೆಗೆ ಫ್ಯಾನ್ ಶೋ. ಇತಿಹಾಸದಲ್ಲಿ ಯಾವುದೇ ಪಿಕ್ಚರ್ ರೀ ರಿಲೀಸ್ ಆಗಿ ನಾಲ್ಕೂವರೆಗೆ ಫ್ಯಾನ್ ಶೋ ತಗೊಂಡೇ ಇಲ್ಲ. ಇದೇ ಫಸ್ಟ್ ಫಿಲಮ್ಮು. ಸೊ ದಾಖಲೆಗಳಿಗೆ ಸರ್ದಾರರು ಅಪ್ಪು ಅವರೇ. ಇನ್ನು ಮುಂದೆ ಬೇರೆ ಯಾವುದಾದ್ರೂ ಆದರೂ ಒಳ್ಳೇದು, ದೇವ್ರು ಒಳ್ಳೇದು ಮಾಡಲಿ ಸರ್.
ನೋಡ್ತಿದ್ದೀರಾ, ಇವತ್ತು ಈ ಫಿಲಮು ಜಾಕಿ ರಿಲೀಸ್ ಆಗಿದೆ. ಯಾವ ಲೆವೆಲ್ ಜನ, ನಾಲ್ಕೂವರೆ ಶೋಗೆ ಎಲ್ಲ ಅವ್ರ ಕಾಲ್ ಕೆಲಸ ಪ್ರತಿಯೊಂದು ಬಿಟ್ಟು ಬಂದಿದ್ದಾರೆ. ಯಾಕೆ ಹೇಳಿ, ಅಪ್ಪು ಸರ್ನ ನೋಡೋಕ್ಕೆ ಅಭಿಮಾನ, ಆ ಪ್ರೀತಿ ಯಾವತ್ತೂ ಹೋಗಲ್ಲ ಸರ್. ಇನ್ನೂ ನೂರು ವರ್ಷ ಅಲ್ಲ, ಅಪ್ಪು ಯಾವತ್ತಿಗೂ ಅಜರಾಮರ. ಇದು ಪ್ರತಿಯೊಬ್ಬ ಅಭಿಮಾನಿಗಳಿಗೂ ರೀ ರಿಲೀಸ್ ಅಲ್ಲ, ಅಪ್ಪು ಸರ್ ಮತ್ತೆ ಹುಟ್ಟು ಬಂದಿದ್ದಾರೆ. ಇದು ಪ್ರತಿಯೊಬ್ಬ ಫ್ಯಾನ್ಸ್ಗೂ ರೀ ಬರ್ತು, ನೆಕ್ಸ್ಟ್ ಲೆವೆಲ್ ಕ್ರೇಜು, ಆ ಲೋಕಲ್ ಆಟಿಟ್ಯೂಡು, ಆ ಫೈಟ್ಸು, ಆ ಡ್ಯಾನ್ಸು ಯಾರು ಮಾಡೋಕ್ಕಾಗಲ್ಲ. ಯಾರೇ ಇರಲಿ, ಯಾರೇ ಬರಲಿ, ಅಪ್ಪು ಸರ್ ರೇಂಜ್ಗೆ ಯಾರು ಇಲ್ಲ. ಜೈ ಮಕ್ಕಳಮ್ಮ, ಜೈ ಪವರ್ ಸ್ಟಾರ್.
ರೀ ರಿಲೀಸ್ ಅಲ್ಲ, ರೀ ಬರ್ತಿದ್ದು ಮತ್ತೆ ಹುಟ್ಟು ಬಂದಿದ್ದಾರೆ. ಮಾರ್ಚ್ ಹದಿನೇಳನೇ ತಾರೀಕು ಪ್ರತಿ ವರ್ಷ ಇದೇ ಥರ ಸಿನಿಮಾ ಬರ್ತಾನೆ ಇರುತ್ತೆ, ಈ ಕ್ರೇಜ್ ಇದ್ದೇ ಇರುತ್ತೆ. ಇನ್ನು ಇಪ್ಪತ್ತಾರು ಸಿನಿಮಾ ಅಲ್ಲ, ಇನ್ನೂ ನಲ್ವತ್ತೇಳು ಸಿನಿಮಾ ಇದೆ ಮರು ಬಿಡುಗಡೆ ಆಗ್ಬೇಕಾಗಿರೋದು. ಅಷ್ಟು ಪ್ರತಿ ವರ್ಷ ಒಂದೊಂದು ರಿಲೀಸ್ ಆಗುತ್ತೆ. ಅಪ್ಪು ಬಾಸ್ ಮತ್ತೆ ಮತ್ತೆ ಹುಟ್ಟಿ ಬರ್ತಾನೆ ಇರ್ತಾರೆ.
ನೋಡ್ತಿದ್ದೀರಲ್ಲ ಸರ್, ಅವ ನಿಮ್ ಬೇರೆ ಏನು ಎಕ್ಸ್ಟ್ರಾ ಮಾತು ಗೀತು ಏನಿಲ್ಲ. ಖುಷಿ ಖುಷಿಯಾಗಿ ಎಂಜಾಯ್ ಮಾಡಬೇಕು. ಅಪ್ಪು ಅವ್ರದ್ದು ಹೊಸ ಸಿನಿಮಾ ಬಂದಿದೆ, ನೋಡಿ ಎಂಜಾಯ್ ಮಾಡಿ. ಇನ್ನು ಈ ಜ ಮಾರ್ಚ್ ಮಂತ್ ಅಂದ್ರೆ ಫಿಕ್ಸು ಸರ್. ಆ ರಾಜವಂಶದೇ ಮಾರ್ಚ್ ತಿಂಗಳು ಎಲ್ಲ ಅವನೇ ನಮ್ದೇ. ಎಂಜಾಯ್ ಮಾಡಿ ಸರ್. ಪಬ್ಲಿಕ್ ಎಲ್ಲ ಫ್ಯಾಮಿಲಿ ಜೊತೆ ಬಂದು ಕುತ್ಕೊಂಡು ಎಂಜಾಯ್ ಮಾಡಿ.
ಆಲ್ರೆಡಿ ಒಂದ್ ಶೋ ಹೋಗಿ ಬಂದಿದ್ದೀವಿ, ಬೆಳಗ್ಗೆ ನಾಲ್ಕೂವರೆ ಶೋ. ಇನ್ನೊಂದು ಶೋ ಹೋಗೋಣ ಅಂತ ತುಂಬಾ ಉತ್ಸಾಹದಿಂದ ಕಾಯ್ತಾ ಇದೀವಿ. ಇದು ಎಲ್ಲ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ಇವತ್ತು ದೊಡ್ಡ ಕೊಡುಗೆ ಇದು.